ಎರಡು ಯಶಸ್ವಿ ಶಸ್ತ್ರಚಿಕಿತ್ಸೆ. ರಸ್ತೆ ಅಪಘಾತದಲ್ಲಿ ಮುರಿದು ಛಿದ್ರವಾಗಿದ್ದ ಬಾಲಕಿ ಕೈಯನ್ನು ಕತ್ತರಿಸಬೇಕೆಂದು ಬೆಂಗಳೂರಿನ ವೈದ್ಯರು ಹೇಳಿದ್ದರು. ನಗರದ ಪ್ರಸಿದ್ಧ ಜನಪ್ರಿಯ ಆಸ್ಪತ್ರೆ ವೈದ್ಯರು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿ ಅದೇ ಕೈ ಉಳಿಸಿದ್ದಾರೆ. ಹಾಗೆಯೇ ಯಂತ್ರದ ಬ್ಲೇಡ್ ಕತ್ತರಿಸಿ ಹೊಟ್ಟೆ ಹೋಳಾಗಿ ಹೊರಬಂದಿದ್ದ ವ್ಯಕ್ತಿಯ ಕರುಳನ್ನು ಸಹ ಯಶಸ್ವಿಯಾಗಿ ಮರುಜೋಡಣೆ ಮಾಡಿ ವಿಶೇಷ ಸಾಧನೆ ಮಾಡಿದ್ದಾರೆ.
ಯಾಕೆಂದ್ರೆ ನಾವು ಇದು ಊಟ ಕೊಡುವುದು ಪ್ರೀತಿಯಿಂದ ಕೊಡುವಂಥದ್ದು. ದಯವಿಟ್ಟು ಯಾರು ಊಟ ಮಾಡದೆ ಹೋಗಬಾರ್ದು. ಪ್ರತ್ಯೇಕವಾಗಿ ವೆಜ್ ಮತ್ತು ನಾನ್ ವೆಜ್ ಇರುತ್ತೆ. ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆಗಳು. Thank you. ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. ನಮ್ಮ ಜನಪ್ರಿಯ ಆಸ್ಪತ್ರೆಯ ವಿಶೇಷ ಶಸ್ತ್ರಚಿಕಿತ್ಸೆಯ ಒಂದು ವರದಿ ಮಾಡಲು ತಮ್ಮನ್ನ ಆಹ್ವಾನ ಮಾಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಜನಪ್ರಿಯ ಆಸ್ಪತ್ರೆಯ ಒಂದು ವಿಶೇಷ ಶಸ್ತ್ರಚಿಕಿತ್ಸೆಯ ಒಂದು ವರದಿಯನ್ನ ಹೇಳಲು, ತಮಗೆ ಮಾಹಿತಿ ಕೊಡಲು ಇವತ್ತು ತಮ್ಮನ್ನ ಇಲ್ಲಿ ಆಹ್ವಾನಿಸಿದ್ದೆ. ತಾವೆಲ್ಲರೂ ಆತ್ಮೀಯತೆಯಿಂದ ಇಲ್ಲಿ ಬಂದಿದ್ದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ತುಂಬು ಹೃದಯದ ಕೃತಜ್ಞತೆಯನ್ನು ಹೇಳುತ್ತಾ, ನಮ್ಮ ಜನಪ್ರಿಯ ಆಸ್ಪತ್ರೆ ವತಿಯಿಂದ ನಮ್ಮೆಲ್ಲ ಹಾಸನದ ಹಿರಿಯ ಕಿರಿಯ ಎಲ್ಲ ಪತ್ರಕರ್ತರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ ಹೇಳಲು ಇಷ್ಟಪಡ್ತಾ ಇದ್ದೇನೆ. ಯಾಕೆಂದ್ರೆ ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹಾಸನದಲ್ಲಿದ್ದು ನಮ್ಮ ಪತ್ರಕರ್ತರು ಯಾವ ರೀತಿ ಇದ್ದಾರೆ ಎಲ್ಲರೂ ನನಗೆ ಚೆನ್ನಾಗಿ ಗೊತ್ತು. ನಮ್ಮ ಬೆಳವಣಿಗೆಗೆ, ನನ್ನ ಬೆಳವಣಿಗೆಗೆ, ನಮ್ಮ ಆಸ್ಪತ್ರೆ ಬೆಳವಣಿಗೆಗೆ, ಜನಪ್ರಿಯ ಹೆಸರಿನ ಬೆಳವಣಿಗೆಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆಲ್ಲರಿಗೂ ಮತ್ತೊಮ್ಮೆ ನಾನು ತುಂಬ ಹೃದಯದ ಕೃತಜ್ಞತೆಯನ್ನು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲರ ಪರವಾಗಿ ನಮ್ಮ ನಮ್ಮ ಎಲ್ಲರ ಪರವಾಗಿ ನಮ್ಮ ಸಂಘದ ಕಾರ್ಯದರ್ಶಿಯಾದಂತಹ ಶ್ರೀಯುತ ಶಶಿ ಅವರು ಇಲ್ಲಿ ಬಂದಿದ್ದಾರೆ. ಅವರಿಗೆ ಒಂದು ಹೂಗುಚ್ಛವನ್ನು ಕೊಟ್ಟು ಎಲ್ಲರ ಪರವಾಗಿ ಅವರನ್ನು ನಾನು welcome ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಶಿ ಅವರು ದಯವಿಟ್ಟು ಇಲ್ಲಿ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. Thank you. ಇಲ್ಲಿ ನಮ್ಮ ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ಸುಹಾಸ್ ಅಂತ ಅವರು ಅನಸ್ಥೆಟಿಸ್ಟ್ ಮತ್ತೆ ಇಂಟೆನ್ಸಿವಿಸ್ಟ್, ಐಸಿಯು ಸ್ಪೆಷಲಿಸ್ಟ್ ಅವರು. ಡಾಕ್ಟರ್ ರಜತ್ ಅಂತ ಹೇಳ್ಬಿಟ್ಟು ಅವರು ಕೀಲು ಮತ್ತೆ ಮೂಳೆ ತಜ್ಞರು ಮತ್ತೆ ಮಂಡಿಯ ಬದಲಾವಣೆ ಮತ್ತೆ ಸೂಕ್ಷ್ಮ ಶಸ್ತ್ರಚಿಕಿತ್ಸೆಯನ್ನು ಮಂಡಿಗೆ ಮಾಡುವಂಥದ್ದು ಅವರು ಡಾಕ್ಟರ್ ರಜತ್ ಅಂತ ಹೇಳ್ಬಿಟ್ಟು. ಆಮೇಲೆ ಡಾಕ್ಟರ್ ಪ್ರವೀಣ್ ಅಂತ ಹೇಳ್ಬಿಟ್ಟು ನಮ್ಮ ಶಸ್ತ್ರಚಿಕಿತ್ಸಾ ತಜ್ಞರು ಅವರು. ಅದೇ ರೀತಿ ಡಾಕ್ಟರ್ ಮನೋಜ್ ಗೌಡ ಅಂತ ಹೇಳಿ ನಮ್ಮ ಆಸ್ಪತ್ರೆಯ ಫಿಸಿಷಿಯನು. ಅದೇ ಕೂರಿ ಡಾಕ್ಟರ್ ಕಿಶಾರ್ ಅಂತ ಹೇಳ್ಬಿಟ್ಟು ನಮ್ಮ ಆಸ್ಪತ್ರೆ ಅಡ್ಮಿನಿಸ್ಟ್ರೇಟರು. ನಾನು ಡಾಕ್ಟರ್ ಅಬ್ದುಲ್ ಬಶೀರ್ ಅಂತ ಹೇಳ್ಬಿಟ್ಟು ಜನಪ್ರಿಯ ಆಸ್ಪತ್ರೆಯವರು. ಇವತ್ತು ವಿಶೇಷವಾದ ಒಂದು ಏನು ವಿಷಯ ಅಂದ್ರೆ, ನಾವು ನಮ್ಮ ಜನಪ್ರಿಯ ಆಸ್ಪತ್ರೆಗೆ ಒಂದು ಒಂದು ಬಾಲಕಿ ಅಂದ್ರೆ ಒಂದು ಹದಿಮೂರು ವರ್ಷದ ಒಂದು ಬಾಲಕಿಗೆ ಇವಾಗ ಒಂದು ಮೂರು ತಿಂಗಳು ಮುಂಚೆ ಆಕ್ಸಿಡೆಂಟ್ ಆಗಿತ್ತು. ಅವರು ಆಕ್ಸಿಡೆಂಟ್ ಆಗಿದ್ದು ನೆಲಮಂಗಲದಿಂದ ಆ ಕಡೆ, ಅವರು ಬೆಂಗಳೂರಿನವರು, ಬೆಂಗಳೂರಿನಲ್ಲೇ ಅವರು ನೆಲೆ ಊರಿದವರು. ಆ ಒಂದು ಬಾಲಕಿಗೆ ಆಕ್ಸಿಡೆಂಟ್ ಆದಾಗ ಆಟೋ ಪಲ್ಟಿ ಆಗ್ಬಿಟ್ಟು ಇದು ಬಲದ ಕೈಯ ಮೊಣಕೈ ಮೇಲೆ ಕೈ ಕೈ ಮೇಲೆ ಈ ಆಟೋ ಬಿದ್ದು ಕಂಪ್ಲೀಟ್ ನುಚ್ಚು ನೂರಾಗಿತ್ತು. ಅಂದ್ರೆ ಈ ಕೈ ಎಲ್ಬೋ ಅಂತಾರೆ, ಎಲ್ಬೋ ಮೊಣಕೈ ಕಂಪ್ಲೀಟ್ ಜುಜು ಆಗ್ಬಿಟ್ಟು ಈ ಭಾಗ ಇತ್ತು, ಈ ಭಾಗ ಇತ್ತು ಇರಲಿಲ್ಲ. ಅವರೊಂದೆರಡು ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಏನು ಬೆಂಗಳೂರಿನಲ್ಲಿ ಅವರು ಚಿಕಿತ್ಸೆ ತೆಗೆದುಕೊಂಡಿದ್ರು. ಐದು ದಿನ ಆದ್ಮೇಲೆ ಅವರಿಗೆ ಆ ಕೈಯನ್ನ ಕಟ್ ಮಾಡಿ ತೆಗಿಬೇಕು ಅಂತ ಒಂದು ಮಾಹಿತಿ ಕೊಟ್ಟಾಗ ಅವರು ತುಂಬಾ ಬೇಗ, ಯಾಕಂದ್ರೆ ಒಂದೇ ಇಬ್ರು ಮಕ್ಕಳು, ಒಂದು ಹುಡುಗಿ, ಇನ್ನೊಂದು ಚಿಕ್ಕ ಹುಡುಗಿ, ಆ ಮಗು ಏನೋ ಆರು ಏಳು ಕ್ಲಾಸಲ್ಲಿ ಓದ್ತಾ ಇರಬೇಕು. ಅವರು ತಕ್ಷಣಕ್ಕೆ ಯಾಗ ಈ ತರ ಅಳ್ತಾ ಇರುವಾಗ ಇಲ್ಲಿ ಏನು ಹಿರಿಸಾವೆಯಿಂದ ಅವರ ರಿಲೇಟಿವ್ ಯಾರೋ ಹೇಳಿದ್ರಂತೆ, ಈ ತರ ಬನ್ನಿ ಯಾವುದೋ ಒಂದು ಸಕ್ಸಸ್ ಆಗಿದೆ ಜನಪ್ರಿಯ ಆಸ್ಪತ್ರೆ ಈ ಹಿಂದೆ ಅಂತ ಹೇಳಿದಕ್ಕೆ, ಯಾಕೆಂದ್ರೆ ನಾವೊಂದು ಪೇಷಂಟ್ ಈ ಹಿಂದೆ ಕಾರಲ್ಲಿ ಮತ್ತೆ ಆಂಬುಲೆನ್ಸ್ ಅಲ್ಲಿ ಆಂಬುಲೆನ್ಸ್ ಅಲ್ಲಿ ಪೇಷಂಟ್ ಬಂದಿತ್ತು, ಕಾರಲ್ಲಿ ಕೈ ಬಂದಾಗ ಜೋಡಿಸಿ ದೇವರ ದಯೆಯಿಂದ ಇವತ್ತು ಕೂಡ ಅವರು ನಮ್ಮ ಇಲ್ಲಿ ಏನು ಶೆಟ್ಟಿಹಳ್ಳಿ ಡೈರಿಯಲ್ಲಿ ಹರೀಶ್ ಅಂತ ಇವಾಗ ಕೂಡ ವರ್ಕ್ ಮಾಡ್ತಾ ಇದ್ದಾರೆ, ವೆಹಿಕಲ್ ಅನ್ನು ಕೂಡ ಓಡಿಸ್ತಾ ಇದ್ದಾರೆ. ಇದು ಒಂದು ಹನ್ನೆರಡು ಹದಿಮೂರು ವರ್ಷದ ಹಿಂದಿನ ಕತೆ. ಅದನ್ನು ಕೇಳ್ಕೊಂಡು ಅವರು ಇಲ್ಲಿ ಬಂದಿದ್ರು. ಆ ಮಗುಗೆ ನಾವು ಶಸ್ತ್ರಚಿಕಿತ್ಸೆ ಮಾಡಿ ದೇವರ ದಯೆಯಿಂದ ಅವರಿಗೆ ಇವಾಗ ಏನಾಗಿದೆ, ಕೈ ಉಳಿದುಕೊಂಡಿದೆ. ಆಮೇಲೆ ಎರಡು ಮೂರು ಶಸ್ತ್ರಚಿಕಿತ್ಸೆ ಆಗಿ ಆಕ್ಷನ್ ಎಲ್ಲ ಮಾಡ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿ ಕೂಡ ಇದೆ, ಅವರ ಪೇರೆಂಟ್ಸ್ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಏನಾಗಿದೆ ಇವಾಗ ಅವ್ರ ಕೈ ಉಳಿದಿದ ಜೊತೆಲಿ ಆಕ್ಷನ್ ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದೆರಡು ಆಪರೇಷನ್ ಮುಖಾಂತರ ಎಂಬತ್ತಕ್ಕಿಂತ ಜಾಸ್ತಿ ಅವರ ಕೈಯನ್ನ ವಿಶೇಷ ಗುಣಪಡಿಸುವಂತೆ ಆಗ್ಬಹುದು ಅಂತೇಳಿ ನಮ್ದೊಂದು ಆಶಯ ಇದೆ. ಅದಕ್ಕೆ ಯಾಕೆಂದ್ರೆ ಬೆಂಗಳೂರಿನಲ್ಲಿ ಅಂದ್ರೆ ಆಗ್ಬಹುದು ಅಂತೇಳಿ ನಮ್ದೊಂದು ಆಶಯ ಇದೆ. ಅದಕ್ಕೆ ಯಾಕೆಂದ್ರೆ ಬೆಂಗಳೂರಿನಲ್ಲಿ ಅಂದ್ರೆ ನಾವು ಬೆಂಗಳೂರಲ್ಲಿ ಆಗದು ಇಲ್ಲಿ ಮಾಡಿದ್ದು ಅಂತ ಹೇಳ್ತಾ ಇಲ್ಲ, ಆದ್ರೆ ಈ ತರ ಒಂದು ಸಂಗತಿ ಅಂದ್ರೆ ಈ ತರ ಒಂದು ವಿಶೇಷವಾದ ಒಂದು ಶಸ್ತ್ರಚಿಕಿತ್ಸೆ ಹಾಸನದಲ್ಲಿ ಆಗಿದೆ, ನಮಗೂ ಸಂತೋಷ, ಸಮಸ್ತ ಹಾಸನ ಜನತೆಗೂ ಒಂದು ಸಂತೋಷದ ವಿಷಯ ಅಂತ ನಾವು ತಮ್ಮಲ್ಲಿ ಹಂಚಿಕೊಳ್ಳಲು ಇಷ್ಟಪಡ್ತಾ ಇದ್ದೇನೆ. ಇನ್ನೊಂದು ಒಂದು ಶಸ್ತ್ರಚಿಕಿತ್ಸೆ ಬಗ್ಗೆ ನಮ್ಮ ಡಾಕ್ಟರ್ ಪ್ರವೀಣ್ ಅವರು ಹೇಳ್ತಾರೆ. ಯಾಕೆಂದ್ರೆ ಅವರು ಸರ್ಜನ್, ಇತ್ತೀಚೆಗೆ ಅವರು ಇನ್ನೂ ಇಲ್ಲೇ ಇದ್ದಾರೆ, ಇನ್ನೂ ಒಂದು ಹತ್ತು ದಿನನೂ ಆಗಿಲ್ಲ. ಪೇಷಂಟ್ ಅವ್ರು ಏನಾಗಿದೆ ಅಂದ್ರೆ ಟೈರ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ದೊಡ್ಡ ಮಿಷನ್, ಮಿಷನ್ ಅಲ್ಲಿ ಕತ್ತರಿರುವಂತಹ ಬ್ಲೇಡ್, ಬ್ಲೇಡ್ ಏನಾಗಿದೆ ಹೋಗ್ಬಿಟ್ಟು ಹೊಟ್ಟೆಯಲ್ಲಿ ಕಂಪ್ಲೀಟ್ ಹೊಟ್ಟೆ ಮೇಲೆ ಬಿದ್ದಿದೆ. ಹೊಟ್ಟೆ ಬಿದ್ದಾಗ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಇರುತ್ತಲ್ಲ, ಏನಾಗುತ್ತೆ ಹೊಟ್ಟೆ ಪ್ರೆಷರ್ ಅಂದ್ರೆ ನಿಮ್ಮ ಬೆಲೂನ್ ಇದ್ದಂಗೆ ಓಪನ್ ಮಾಡ್ದಂಗೆ ಗಾಳಿ ಹೊರಗಡೆ ಬಂದಂಗೆ ಓಪನ್ ಆದ ತಕ್ಷಣ ಎಲ್ಲ ಕರಳು ಕರಳು ಏಳರಿಂದ ಎಂಟು ಮೀಟರ್ ಕರಳು ಇದೆ ನಮ್ಮ ಹೊಟ್ಟೆಯಲ್ಲಿ. ಹೊಟ್ಟೆ ಅಂದ್ಮೇಲೆ ನಾನು ಯಾವಾಗಲೂ ಹೇಳ್ತೀನಿ, ಇದೊಂದು ಮುನ್ಸಿಪಾಲಿಟಿ ಡಬ್ಬಿದ್ದಂಗೆ. ಏನಂದ್ರೆ ಲಿವರು, ಸ್ಪ್ಲೀನು, ಬೇರೆ ಬೇರೆ ಅಂಗಾಂಗಗಳು ಇರುತ್ತದೆ, ಹಲವಾರು ಕರಳುಗಳಿರುತ್ತದೆ. ಕರಳುಗಳು ಏಳರಿಂದ ಎಂಟು ಮೀಟರ್ ಉದ್ದ ಇದೆ. ಅಂದ್ರೆ ಎಷ್ಟು ಫೀಟ್ ಆಯ್ತು? ಏಳ್ನೂರ ಇಪ್ಪತ್ತೊಂದು, ಇಪ್ಪತ್ತೊಂದು, ಇಪ್ಪತ್ತರಿಂದ ಇಪ್ಪತ್ತೈದು ಫೀಟ್ ಇರುವಂತಹ ಕರಳುಗಳೆಲ್ಲ ಅದೆಲ್ಲ ಹೊರಗಡೆ ಬಂದಿತ್ತು. ಹೊರಗಡೆ ಬಂದಾಗ ಪೇಷಂಟ್ ಅನ್ನ ಕರ್ಕೊಂಡು ಪೇಷಂಟ್ ಜೊತೆಯಲ್ಲಿ ಈ ಕರಳನ್ನ ಕೂಡ ಕೈಯಲ್ಲಿ ಎತ್ಕೊಂಡ್ ಬಂದಿರೋದು ಜೊತೆಯಲ್ಲಿ. ಯಾಕಂದ್ರೆ ಒಳಗಡೆ ಅದರ ತುದಿಗಳು ಒಳಗಡೆ ಇರ್ತದೆ. ಯಾರೋ ಈ ತರ ಆಂಬುಲೆನ್ಸ್ ಅಲ್ಲಿ ಪೇಷಂಟ್ ಬಂತು, ಟ್ರಾಲಿಯಲ್ಲಿ ಹಾಕಿದಾಗ ಪೇಷಂಟ್ ಅನ್ನ ಕರಳುಗಳನ್ನ ಕೈಯಲ್ಲಿ ಎತ್ಕೊಂಡ್ ಬಂದ್ರು. ಆ ಪೇಷಂಟ್ ತಕ್ಷಣಕ್ಕೆ ಬಿ ಪಿ ಇರಲಿಲ್ಲ, ಇದಾಗ್ಲಿಲ್ಲ. ತಕ್ಷಣಕ್ಕೆ ನಾವು ಅವರಿಗೆ ಇಂಟುಬೇಷನ್ ಮಾಡಿಬಿಟ್ಟು ಬಿ ಪಿ ಡೈರೆಕ್ಟ್ ಹಾರ್ಟಿಗೆಲ್ಲ ಪೈಪ್ ಹಾಕಿ ಅವರಿಗೆಲ್ಲ ಬ್ಲಡ್ ಎಲ್ಲ ಬರುವ, ರಕ್ತದ ಒತ್ತಡ ಬರುವ ಮಾಡಿ, ಹಾರ್ಟ್ ಎಲ್ಲ ಫಂಕ್ಷನ್ ಮಾಡುವಂಗೆ ಮಾಡಿ ತಕ್ಷಣಕ್ಕೆ ನಮ್ಮ ಪ್ರವೀಣ್ ಡಾಕ್ಟರ್ ಮತ್ತೆ ಅವರ ಡಾಕ್ಟರ್ ಸುಹಾಸ್ ಎಲ್ಲರೂ ಇಮಿಡಿಯೇಟ್ ಆಗಿ ಸರ್ಜರಿ ಮಾಡಿ ಸರ್ಜರಿ ದೇವರ ದಯದಿಂದ ಆ ಪೇಷಂಟ್ ಇಲ್ಲೇ ಕೆಳಗಡೆ ಎರಡನೇ ಮಾಡಿ ಇದ್ದಾರೆ, ಚೆನ್ನಾಗಿದ್ದಾರೆ. ಇವತ್ತು ಅವರು ನಾರ್ಮಲ್ ಸಾಮಾನ್ಯ ಮನುಷ್ಯರಂತೆ ಊಟ ತಿಂಡಿ ಮಾಡ್ತಾರೆ ಅಂತ ಹೇಳಲು ಮತ್ತೊಮ್ಮೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅದರ ಬಗ್ಗೆ ಡಾಕ್ಟರ್ ಪ್ರವೀಣ್ ಕೂಡ ಒಂದೆರಡು ಮಾತು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರವೀಣ್, ಶಸ್ತ್ರಚಿಕಿತ್ಸಾ ತಜ್ಞ. ಹೀಗೆ ಡಾಕ್ಟರ್ ಬಶೀರ್ ಸರ್ ಹೇಳಿದ ಹಾಗೆ ಸಕಲೇಶ್ಪುರದ ವ್ಯಕ್ತಿ ಟೈರ್ ಫ್ಯಾಕ್ಟರಿ ಕೆಲಸ ಮಾಡಬೇಕಾದ್ರೆ ಅದು ಬ್ಲೇಡ್ ಇರುತ್ತಲ್ಲ, ಇಂಡಸ್ಟ್ರಿಯಲ್ ಬ್ಲೇಡ್, ಅದು ಹೊಟ್ಟೆಗೆ ತಾಗಿ ಒಳಗಡೆ ಓಪನ್ ಆಗಿತ್ತು ಹೊಟ್ಟೆ, ಆ ಕರಳೆಲ್ಲ ಹೊರಗಡೆ ಬಂದಿತ್ತು. ಅದನ್ನು ನೋಡ್ಲಿಕ್ಕೆ ವಿದ್ರಾವಕ ಸ್ಥಿತಿ. ಕೈಯಲ್ಲಿ ಮಗು ಹಿಡ್ಕೊಂಡಂಗೆ ಕರಳುಗಳು ಹಿಡ್ಕೊಂಡು ಬಂದಿದ್ದಾರೆ ಆ ಪೇಷಂಟ್ ಪೇಷಂಟ್ ಪಾರ್ಟಿಯವರು. ರಕ್ತಸ್ರಾವನೂ ಹಾಗೆ ಆಗಿದೆ. ಆ, ಎಲ್ಲ ಮುತುವರ್ಜಿ ವಹಿಸಿ ಪೇಷಂಟ್ಗಳನ್ನು ಅವರ ಆ, ಜೊತೆ ಇರೋರನ್ನು ಆ, ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಶ- ಶಸ್ತ್ರಚಿಕಿತ್ಸೆಯನ್ನು ಅವತ್ತೇ ಅಂದೇ ನೈಟ್ ಮಾಡಿದ್ವಿ. ದೇವರ ದಯದಲ್ಲಿ ಈಗ ಪೇಷಂಟ್ ರೆಸ್ಪಾಂಡ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಊಟ ಎಲ್ಲ ಮಾಡ್ತಾ ಇದ್ದಾರೆ, ಜೀರ್ಣನೂ ಆಗ್ತಾ ಇದೆ, ಮೋಷನ್ ಸಹ ಹೋಗ್ತಾ ಇದೆ. ಅಂದ್ರೆ ಕೆನಾಲ್ ಏನು ಎಲಿಮೆಂಟರಿ ಕೆನಾಲ್ ಹೇಳ್ತೇವೆ, ಇಂಟ್ಯಾಕ್ಟ್ ಇದೆ ಅಂತ ಹೇಳಿ ಮೇಲ್ಗಡೆ ಹಾಕಿದ್ದು ಕೆಳಗಡೆ ಬರಬೇಕು. ಸೊ ಆಗ ಎವ್ರಿಥಿಂಗ್ is fine ಅಂತ. ಸೊ ಜೀರ್ಣನೂ ಆಗಿ ಕೆಳಗಡೆ ಮೋಷನ್ ಬಂದಿದೆ. ಇವತ್ತು ಅವ್ರನ್ನ ಡಿಸ್ಚಾರ್ಜ್ ಸಹ ಮಾಡ್ತಾ ಇದ್ದೇವೆ. Doing good. ಅದಕ್ಕೆಲ್ಲ ಗ್ರೀಸ್ ಎಲ್ಲ ತಾಗಿತ್ತು, ಸುಮಾರು ಗ್ರೀಸ್ ತಾಗಿತ್ತು. ಅದೆಲ್ಲ ಕ್ಲೀನ್ ಮಾಡಿ ಕರಳದೆಲ್ಲ ಒಂದು ಅದೇನ್ ರಿಪೇರಿ ಎಲ್ಲ ಇತ್ತು ಅದೆಲ್ಲ ರಿಪೇರ್ಸ್ ವರ್ಕ್ಸ್ ಎಲ್ಲ ಮಾಡ್ಕೊಂಡು, ಸೊ ಹೀಸ್ ಡೂಯಿಂಗ್ ಗುಡ್. ಹೆಮ್ಮೆ ಆಗತ್ತೆ, ಖುಷಿ ಆಗತ್ತೆ. ಒಂದು ಪ- ಪ್ರಾಣವನ್ನು ಉಳಿಸಿದ್ದು ಖುಷಿ ಇದೆ. ಧನ್ಯವಾದ.
ವಿಡಿಯೋ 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 ಪ್ಲೇ ಮಾಡ್ಬಿಡ್ತಾರೆ.